ನಟ darshan ಜೈಲಿಗೆ ಹೋಗೋದಕ್ಕೆ ಕಾರಣ pavithra gowda. ನಟ darshan ಜೈಲಿನಿಂದ ಹೊರ ಬಂದ ಮೇಲೆ pavithra gowda ತಂಟೆಗೆ ಹೋಗ್ಲಿಲ್ಲ. ಹೀಗಾಗಿ darshan ಸದ್ಯ ತಮ್ಮ ಪತ್ನಿ Vijayalakshmi ಹಾಗೂ ಮಗನ ಜೊತೆ ನೆಮ್ಮದಿಯ ಜೀವನ ನಡೆಸ್ತಿದ್ದಾರೆ. ಮುದ್ದಿನ ಮಡದಿ ಮಗನ ಜೊತೆ darshan ಕ್ವಾಲಿಟಿ ಲೈಫ್ನ ಸ್ಪೆಂಡ್ ಮಾಡ್ತಿದ್ದಾರೆ. ತಿಂಗಳಿಗೊಮ್ಮೆ ಸೆಷನ್ ಕೋರ್ಟ್ಗೆ ಹಾಜರ ಕೂಡ ಆಗ್ತಿದ್ದಾರೆ. ಆದ್ರೆ ಕೋರ್ಟ್ನಲ್ಲಿ ಪಕ್ಕದಲ್ಲೇ ನಿಂತಿದ್ರು ಪವಿತ್ರನ ಕ್ಯಾರೆ ಅಂತಿಲ್ಲ ದಾಸ darshan ಅವರು. ಬಹುಶಃ ದರ್ಶನ್ಗೆ ಕೆಟ್ಟ ಮೇಲೆ ಬುದ್ಧಿ ಬಂದಂತೆ ಆಗಿದೆ. ಎಸ್, pavithra gowda ತಂಟೆ ತಕರಾರು ಇಲ್ಲದೆ ನೆಮ್ಮದಿ ಜೀವನಾನ ಮುದ್ದಿನ ಮಡದಿ ಹಾಗೂ ಮಗನ ಜೊತೆ darshan ಅವರು ಒಂದು ಕ್ವಾಲಿಟಿ ಲೈಫ್ನ ಲೀಡ್ ಮಾಡ್ತಿದ್ದಾರೆ. ಸೊ ತಿಂಗಳಿಗೊಮ್ಮೆ ಸೆಷನ್ ಕೋರ್ಟ್ಗೆ ಹಾಜರು ಆಗ್ತಿದ್ದಾರೆ. ಸೊ ಕೋರ್ಟ್ನಲ್ಲಿ ಪಕ್ಕದಲ್ಲೇ ಏನೋ ನಿಂತಿದ್ರು ಕೂಡ ಪವಿತ್ರನ ಕ್ಯಾರೆ ಅನ್ನದ darshan. ಸೊ ಈ ಕೆಟ್ಟ ಮೇಲೆ ಬುದ್ಧಿ ಕಲಿತಾರೆ ಅಂತಾರಲ್ಲ, ಹಾಗಾಗಿದೆ darshan ಅವರ ನಡೆ. ನಿಜಕ್ಕೂ ಇದೊಂಥರ ಈಗಿನ darshan ಅವರ ನಡೆ ನಿಜಕ್ಕೂ ಅಚ್ಚರಿ ಉಂಟು ಮಾಡಿದೆ.